ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ TAPCMSನ ಸಭಾಂಗಣದಲ್ಲಿ ಅಧ್ಯಕ್ಷ ಶಿವಪ್ರಸಾದ್ ಅವರ ನೇತೃತ್ವದಲ್ಲಿ ಎಲ್ಲಾ ನಿರ್ದೇಶಕರುಗಳು ಸೇರಿ ಸುದ್ದಿಗೋಷ್ಠಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಕುದೂರು ಬಿಡಿಸಿಸಿ ಬ್ಯಾಂಕ್ನಲ್ಲಿ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳಷ್ಟು ಅವ್ಯವಹಾರ ಶಾಸಕ ಬಾಲಕೃಷ್ಣರ ಸಹೋದರ ಎಚ್ ಎನ್ ಅಶೋಕ್ ಅವರು ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಎ ಮಂಜುನಾಥ್ ಅವರು ನೇರವಾಗಿ ಆರೋಪಿಸಿರುವುದು ಸರಿಯಲ್ಲ. ಕುದೂರು ಬಿಡಿಸಿಸಿ ಬ್ಯಾಂಕ್ನಲ್ಲಿ ಅಡವಿಟ್ಟಿರುವ ಚಿನ್ನದ ಪರೀಕ್ಷೆಗೆ ದೂರು ನೀಡಿದ್ದು ಸದರಿ ತನಿಖೆ ನಡೆಯುತ್ತಿದೆ. ತನಿಖೆ ಮುಗಿದ ಮೇಲೆ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುವುದು ಎಂದು TAPCMSನ ಅಧ್ಯಕ್ಷ ಶಿವಪ್ರಸಾದ್ ಅವರು ತಿಳಿಸಿದರು.
ಈ ದಿವಸ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನ ಟಿ ಎ ಪಿ ಸಂಸ್ಥೆ ಎಲ್ಲ ನಿರ್ದೇಶಕರಿಗೆ ಹಾಗೂ ಮುಖಂಡರುಗಳಿಗೆ ಹಾಗೆ ಪತ್ರಕರ್ತರಿಗೆ ಎಲ್ಲರೂ ಕೂಡ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಈ ದಿವಸ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನು ಹೇಳಿದ್ರೆ, Kudur B D C C bank ಬ್ರಾಂಚ್ನಲ್ಲಿ ನಡೆದಿರ್ತಕ್ಕಂಥ ಏನು ನಕಲಿ ಚಿನ್ನವನ್ನು ಇಟ್ಟಿರ್ತಕ್ಕಂಥ ವಿಚಾರ ನಿಮ್ಗೆ ನಿಮ್ಗೆಲ್ರಿಗೂ ಆಗ ಈಗಾಗಲೇ ಗಮನಕ್ಕೆ ಬಂದಿರತಕ್ಕಂಥದ್ದು. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಶಾಸಕರಿರ್ಬೋದು, ಹಾಗೆ ನಮ್ಮ ನಿರ್ದೇಶಕರಿರ್ಬೋದು, ಈಗಾಗಲೇ ಇದ್ರ ಬಗ್ಗೆ ಒಂದು ಕ್ಲಾರಿಟಿನ ಕೂಡ ಕೊಟ್ಟಿದ್ದಾರೆ. ಈಗೇನು ನಡೆದಿದೆ ಅಲ್ಲಿ ಅದನ್ನ B D C C bank ವತಿಯಿಂದ ಏನು ಅಲ್ಲಿರ್ತಕ್ಕಂಥ ಬ್ರಾಂಚ್ ಮ್ಯಾನೇಜರ್ ಅವರು ಶಿವಣ್ಣ ಅವರು ಏನು ನಮ್ಮ ನಿರ್ದೇಶಕರಾದ ಅಶೋಕಣ್ಣ ಅವರ ಗಮನಕ್ಕೆ ತಂದು, ಸರ್ ಏನೋ ಒಂದು ನನಗೆ ಡೌಟ್ ಆಗ್ತಾ ಇದೆ ಈ ವಿಚಾರದಲ್ಲಿ ಅಂತ ಹೇಳಿ ಅದನ್ನ ಕಂಪ್ಲೇಂಟನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮತ್ತು ನಿರ್ದೇಶಕರು ಹೆಡ್ ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು, ಇದನ್ನ ತನಿಖೆ ಆಗಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಬ್ರಾಂಚ್ ಮ್ಯಾನೇಜರ್ ಮತ್ತೆ ನಿರ್ದೇಶಕರು. ಆದ ಕಾರಣ ಇದು ಒಂದು ವಿಚಾರ ಒಂದು ಬೆಳಕಿಗೆ ಬಂದಿರತಕ್ಕಂಥದ್ದು. ಬೇರೆ ಯಾರೋ ಬಂದು ಇಲ್ಲಿ ಈ ವಿಚಾರವನ್ನ ಬಂದು ಇದು ಅವ್ಯವಹಾರ ಆಗಿದೆ ಅಂತ ಬೇರೆ ಯಾರು ಯಾರು ಕೂಡ ಹೇಳಿಲ್ಲ. ಬ್ರಾಂಚ್ನವರೇ ಕೂಡ ಇದನ್ನ ಹೆಡ್ ಆಫೀಸ್ನವ್ರ ಗಮನಕ್ಕೆ ತಂದು ತನಿಖೆ ಮಾಡಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ನಿರ್ದೇಶಕರು ಮತ್ತು ಬ್ರಾಂಚ್ ಮ್ಯಾನೇಜರ್. ಅದ್ರ ಪ್ರಕಾರ ಈಗ B D C C bank ವತಿಯಿಂದ ಹೆಡ್ ಆಫೀಸಿಂದ ಏನು ಕುದೂರು ಬ್ರಾಂಚ್ ಏನೇನಾಗಿದೆ ಅನ್ನೋದನ್ನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು ಏನು ಚಿನ್ನವನ್ನ ಟೆಸ್ಟ್ ಮಾಡ್ತಾನೆ, ಏನು ಅಪ್ರೈಸಲ್ ಅಂತ ಏನು ಹೇಳ್ತಾರೋ ಆಯಪ್ಪ ಮಾಡಿರ್ತಕ್ಕಂಥದ್ದು ಈ ವಿಚಾರ ವಿಚಾರದಲ್ಲಿ ಈಗಾಗಿರುವಂಥ ಬೆಳವಣಿಗೆಗಳಲ್ಲಿ ಗೊತ್ತಾಗ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯಾದ ಬ್ಯಾಂಕ್ ಮ್ಯಾನೇಜರ್ ಇರ್ಬೋದು ಅಥವಾ ನಿರ್ದೇಶಕರಿರ್ಬೋದು, ಬೇರೆ ಯಾರ್ದು ಕೂಡ ಇದರಲ್ಲಿ ಕೈವಾಡ ಇಲ್ಲ ಅನ್ನೋ ಅನ್ನೋದು ಈಗಾಗಲೇ ಲಾಸ್ಟ್ ಕೊನೆಯ ಲಾಸ್ಟ್ ಮೂರು ದಿವಸದಿಂದ ನಮಗೆ ಗಮನಕ್ಕೆ ಬಂದಿರತಕ್ಕಂಥದ್ದು. ಆ ವಿಚಾರವಾಗಿ ನಾವು ಇದನ್ನ ಇವತ್ತೊಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಮಾಜಿ ಶಾಸಕರು ಇಲ್ಲ ಸಲ್ಲದ ಆರೋಪವನ್ನು ಮಾಡಿರ್ತಕ್ಕಂಥದ್ದು ಅವರ ಘನತೆ ಕೂಡ ಇದು ಶೋಭೆ ತರ್ತಕ್ಕಂಥದ್ದು ಅಲ್ಲ ಅನ್ನೋದು ನಮ್ಮ ಭಾವನೆ, ನಮ್ಮ ಸಹಕಾರಿಗಳ ಭಾವನೆ. ಯಾಕೆಂದ್ರೆ ಇದುವರೆಗೂ ಕೂಡ ನಮ್ಮ ಶಾಸಕರಾದ ನಮ್ಮ ನಾಯಕರಾದ ಬಾಲಣ್ಣವರಾಗಲಿ, ಮತ್ತೆ ಬಿ ಡಿ ಸಿ ಬ್ಯಾಂಕ್ ನಿರ್ದೇಶಕರು, ಮತ್ತೆ ಸಹಕಾರ ಕ್ಷೇತ್ರದ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥ ತಮಾಜಣ್ಣವರಾಗಲಿ, ಮಾಗಡಿ ತಾಲೂಕಿನಲ್ಲಿ ಇದುವರೆಗೂ ಯಾವ ರೀತಿ ಸಹಕಾರ ಕ್ಷೇತ್ರವನ್ನ ಒಂದು ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಎತ್ತಿದ್ದಾರೆ ಅನ್ನೋದು ಸಾರ್ವಜನಿಕವಾಗಿ ಇನ್ಕ್ಲೂಡಿಂಗ್ ವಿರೋಧ ಪಕ್ಷದವರು ಕೂಡ ಒಪ್ ಒಪ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಕೂಡ ಯಾವುದೇ ಒಂದು ಸೊಸೈಟಿನ ಅವ್ಯವಹಾರ ಆಗ ಆಗದ ರೀತಿಯಲ್ಲಿ ಪ್ರತಿಯೊಬ್ಬರನ್ನು ಕೂಡ ಅದ್ರ ಬಗ್ಗೆ ಕಣ್ಣಾಡಿಸೋದಕ್ಕೆ ಸೆಕ್ರೆಟರಿಗಳು ಇರ್ಬೋದು, ಮತ್ತೆ ಅದೊಂದು ಆಡಳಿತ ಮಂಡಳಿ ಇರ್ಬೋದು, ಎಲ್ಲರನ್ನೂ ಕೂಡ ಪ್ರತಿ ಇದ್ರಲ್ಲೂ ಅವರು ಪ್ರತಿ ತಿಂಗಳು ಮೀಟಿಂಗ್ ಕರೆದು ಏನೇನು ನಡೀತಾ ಯಾವ ಸಂಘದಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರತಿ ತಿಂಗಳು ತಿಳ್ ತಿಳ್ಕೊಳ್ತಾ ಇದ್ದಾರೆ. ಇದು ಒಂದು ಅಪ್ರೈಸರ್ ಇದನ್ನ ನಂಬಿ ಇದ್ರ ಯಾರೂ ಕೂಡ ನಿರ್ದೇಶಕರ ಗಮನಕ್ಕೆ ಬರದಲ್ಲಿ ಇದಾಗಿರ್ತಕ್ಕಂಥ ಕೆಲಸ. ಹಾಗಾಗಿ ಯಾಕೆಂದ್ರೆ ಲಾಸ್ಟ್ ಹತ್ತು ಹನ್ನೆರಡು ವರ್ಷದಿಂದ ಏನು ಸಹಕಾರ ಕ್ಷೇತ್ರದಲ್ಲಿ ಏನು ಯಾವ ಯಾವ ರೀತಿ ರೈತರಿಗೆ ಸಾಲ ಕೊಡಿ ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲ ರೈತರಿಗೂ ಪಕ್ಷಾತೀತವಾಗಿ ಎಲ್ಲ ರೈತರಿಗೂ ಕೂಡ ಮಾಗಡಿ ತಾಲೂಕಿನಲ್ಲಿ ಹೆಮ್ಮೆ ಇದೆ. ಅದರಿಂದ ಮಾಜಿ ಶಾಸಕರು ಈ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಒಂಬತ್ತು ಕೋಟಿ ಅವ್ಯವಹಾರ ಆಗ್ಬಿಟ್ಟಿದೆ, ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ತಿನ್ಬಿಟ್ಟಿದ್ದೇನೆ ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇರ್ತಕ್ಕಂಥದ್ದು ಅವ್ರು ಶೋಭೆ ತರಿಸಿ. ವಿರೋಧ ಪಕ್ಷವಾಗಿ ಅದು ಏನು ವಾಸ್ತವ ಇದೆ ತನಿಖೆ ಮಾಡಲಿ, ತನಿಖೆ ಮಾಡಿ ತನಿಖೆಯಲ್ಲಿ ಅದೇನಾದ್ರೂ ಯಾರಾದರೂ ತಪ್ಪಿತಸ್ಥರು ಅಂತ ಯಾರು ಬರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ. ನಮ್ಮ ಆಗ್ರಹ ಯಾರು ತನಿಖೆ ಮಾಡಿ ಯಾರಿಗೆ ತಪ್ಪಿತಸ್ಥರು ಶಿಕ್ಷೆ ಶಿಕ್ಷೆ ಆಗಬೇಕು ಅವ್ರಿಗೆ ಆಗಲಿ, ಒಪ್ಕೊಳ್ತೀನಿ. ಅದಕ್ಕಿಂತ ಮೊದಲೇ ಸುಮ್ ಸುಮ್ಮನೆ ಒಂಬತ್ತು ಕೋಟಿ ಹಗರಣ ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ಮಾಡಿಬಿಟ್ಟಿದ್ದಾರೆ ಅನ್ನೋದು ದಯವಿಟ್ಟು ಹೇಳ್ತಾ ಇದ್ದೀನಿ ಮಾಜಿ ಶಾಸಕರಿಗೆ, ದಯಮಾಡಿ ಅಂತ ಆರೋಪಗಳನ್ನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಬೇಡಿ. ಯಾವುದೇ ತನಿಖೆ ನೀವೇ ಕೂಡ ಅದಕ್ಕೆ ಮುಂದೆ ನಿಂತು ತನಿಖೆ ಮಾಡಿಸಿ, ಆ ತನಿಖೆಗೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೀವಿ. ಪಾರದರ್ಶಕವಾಗಿ ತನಿಖೆ ನಡೀಲಿ, ಅದ್ರಲ್ಲಿ ಯಾರೇ ತಪ್ಪಿತಸ್ಥರಾಗ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ನೀಡಬೇಕು ಅಂತ ನನ್ನ ಒಕ್ಕೊರಲನ್ನ, ನನ್ನ ಒತ್ತಾಯ. ತನಿಖೆ ಈಗ B D C C bank ಏನು ಮುಖ್ಯ ಇದೇನಿದೆ ಬೆಂಗಳೂರು ಇದರಿಂದ ಮಾಡ್ತಾ ಇದ್ದಾರೆ, ಎಲ್ಲ ಏನೇನು ಎಷ್ಟಿಷ್ಟು ಇದಾಗಿದೆ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಸರ್. ಇನ್ನೂ ಅಂತಿಮ ಹಂತಕ್ಕೆ ಬಂದಿಲ್ಲ.
ಸರ್, ಅವರು ಆರೋಪ ಮಾಡಿರೋ ಥರನೇ ಅಲ್ಲಿ ನಡೆದಿದೆಯಾ ಇಲ್ಲ?
ಆರೋಪ
ಇಲ್ಲ, ಇದು ಆರೋಪ ಆರೋಪ
ನಕಲಿ ಚಿನ್ನ ನಕಲಿ ಚಿನ್ನ ನಕಲಿ ಚಿನ್ನ ಇಟ್ಟು ಅವರು ಅಮೌಂಟ್ ತೊಗೊಂಡಿದ್ದಾರೆ ಅಂತ.
ತಗೊಂಡಿರೋದು ತಗೊಂಡಿದ್ದಾರೆ ಅಂದರೆ ಆ ಥರ ಒಂದು ಇನ್ಸ್ಪೆಕ್ಷನ್ನಲ್ಲಿ ಇನ್ನೂ ಖಚಿತವಾಗಿ ಇದು ಬಂದಿಲ್ಲ.
ತಗೊಂಡಿರೋದು ಸತ್ಯ.
ಬಹುತೇಕವಾಗಿ ಅವ್ರು ಆ ಥರ ಮಾಡಿದ್ದಾರೆ.
ಯಾಕೆಂದರೆ ನೀವು ತನಿಖೆಗೆ ಇನ್ನೂ ವರದಿ ಬರೋಕ್ಕೆ ಮುಂಚೆನೇ ಈಗ pressmeet ಮಾಡ್ತಾ ಇದ್ದೀರಲ್ಲ, ಆ ಇದಕ್ಕೆ ನಿಮ್ಮ ಉತ್ತರ
ನಾವು pressmeet ಮಾಡ್ತಾ ಇರೋದು ಏನು ಒಂಬತ್ತು ಕೋಟಿ ಅವ್ಯವಹಾರ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ಏನ್ ತಿನ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ವಿಚಾರಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇನ್ನೂ ಅದನ್ನ ಮಾಡಿ ಕಂಪ್ಲೇಂಟ್ ತನಿಖೆನೇ ಶುರು ಮಾಡಿಲ್ಲ, ಒಂಬತ್ತು ಕೋಟಿ ಅವ್ಯವಹಾರ ಆಗಿದೆ ಅಂತ ಹೇಗೆ ಬಂತು ಅವ್ರು ಇದಕ್ಕೆ ಹೇಳೋದಕ್ಕೆ? ಆರೋಪ ಮಾಡೋದಕ್ಕೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಸತ್ಯಾಂಶ ಇರಬೇಕು. ಆರೋಪ ಮಾಡೋದಕ್ಕೂ ಹತ್ ಹತ್ರದಲ್ಲೇನೋ ಒಂದು ಸತ್ಯಾಂಶ ಇದ್ರೆ ಅದನ್ನ ಮಾಡ್ಲಿ, ನಾವು ನಾವು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಇನ್ನು ಅವತ್ತು ಏನೋ ಅದು ವಿಚಾರ ಗೊತ್ತಾಗಿ ಗೊತ್ತಾಗಿದ ತಕ್ಷಣ ಪತ್ರಿಕಾಗೋಷ್ಠಿ ಮಾಡಿ ಒಂಬತ್ತು ಕೋಟಿ ಬಾಲಕೃಷ್ಣ ಬಾಲಕೃಷ್ಣ ಸಹೋದರ ತಿನ್ಬಿಟ್ಟಿದ್ದಾರೆ ಅಂದ್ರೆ ಸಹಕಾರ ಕ್ಷೇತ್ರದಲ್ಲಿ ಸಾರ್ವಜನಿಕ ಒಳ್ಳೆ ಕೆಲಸ ಮಾಡಿದಂತ ಮೇಲೆ ಆರೋಪ ಬಂದಾಗ ನಾವು ಕೂಡ ನಮಗೂ ಕೂಡ ಇದಿದೆ, ಅದು ಅದ್ರ ಬಗ್ಗೆ ನಮ್ಗೆ ಬೇಸರ ಇದೆ. ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡಿ ಅದನ್ನ ಏನ್ ತಪ್ಪಿ ತಪ್ಪಿಸ್ತಾ ಕಂಡು ಬಂದಲ್ಲಿ ಯಾರೇ ತಪ್ಪಿಸದ್ ಮಾಡಿರ್ಲಿ ಅವ್ರ ಶಿಕ್ಷೆ ಆಗ್ಲಿ ಅನ್ನೋ ಒಂದು ಆಗ್ರಹ ಮಾಡ್ತಾ ಇದೀವಿ ಅಷ್ಟೇ. ತನಿಖೆ ಆಗ್ಲಿ, ಒಂಬತ್ತು ಕೋಟಿ ಬರ್ತದೋ, ಆರು ಕೋಟಿ ಬರ್ತದೋ, ಎರಡು ಕೋಟಿ ಬರ್ತದೋ, ಎಷ್ಟನ ಇದಾಗ್ಲಿ, ಅದು ತಪ್ಪಿಸ ತಪ್ಪಿಸ ಶಿಕ್ಷೆ ಆಗ್ಲಿ ಸರ್. ನಮ್ಮ ಆಗ್ರಹ ಇಷ್ಟು. ಯಾವ ತರ ತನಿಖೆ ಮಾಡಿಸ್ಲಿ ಸರ್, ನಮ್ದೇನು ಅಭ್ಯಂತರ ಇಲ್ಲ, ಯಾವ ತನಿಖೆ ಬೇಕಾದ್ರೂ ಮಾಡಿಸ್ಲಿ.
ಅಂದರೆ ಶಾಸಕರಾಗಲಿ ಎಚ್ ಎನ್ ಅಶೋಕರಾಗಲಿ ಅವ್ರ ಪಾತ್ರ ಇಲ್ಲ ಅಂತ.
ಅವರ ಪಾತ್ರ ಇದರಲ್ಲಿ ನೂರಕ್ಕೆ ನೂರರಷ್ಟು ಅವ್ರ ಪಾತ್ರ ಇಲ್ಲ.
ಈಗ ಲೆಕ್ಕ ಪರಿಶ ಇವರು ಪರಿಶೋಧಕ, ಚಿನ್ನ ಪರಿಶೋಧಕ ಇದ್ರಲ್ಲ, ಅವರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ ನೀವು ಆಲ್ರೆಡಿ?
ಇಲ್ಲ, ಕಸ್ಟಡಿಗೆ ಇನ್ನು ಅವರು ತನಿಖೆ ನಡೀತಾ ಇದೆ ಅವ್ರ ಮೇಲೆ ಇದುವರೆಗೂ ನಾವು, ಯಾಕೆಂದ್ರೆ ಇನ್ನೂ ತನಿಖೆ ಮಾಡ್ಬೇಕಲ್ವಾ, ಕಂಪ್ಲೇಂಟ್ ಇದು ಮಾಡಿ ತನಿಖೆ ಆಗ್ಬೇಕಲ್ವಾ, ತನಿಖೆ ಆಗ ತನಿಖೆ ಹಂತದಲ್ಲಿ ತನಿಖೆ ಆದ್ಮೇಲೆ ಅವ್ರು ಏನು ಇದು ಕೊಡೋದು ಅದು ಆ ಬೇಸಿಕ್ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಅದನ್ನ ಮಾಡ್ತೀವಿ ಸರ್.
ತನಿಖೆ ನಡೀತಾ ಇದೆ. ಹಾಂ.
ಅಲ್ಲಿ ಲೆಕ್ಕ ಪರಿಶೀ ಇದು ಸಾರಿ ಚಿನ್ನ ಪರಿದರ್ಶಕ ಇದ್ದಿದ್ದು ಯಾರು? ಅಪ್ರೈಸರ್ ಯಾರು?
ನಾಗೇಂದ್ರ ಅಂತ ಕುದೂರು ಕುದೂರ್ನವರು.
ಬಟ್ ಅವ್ರು ಬಂದು ಮಾಡ್ತಾ ಇರಲಿಲ್ಲ, ಅವ್ರ ಮಿಸಸ್ ಬಂದು ಅಲ್ಲಿ ಚೆಕ್ ಮಾಡಿಕೊಡ್ತಾಯಿದ್ರು ಅನ್ನೋದೊಂದು ಇದು.
ಇಲ್ಲ ಇಲ್ಲ ಇಲ್ಲ, ನಾಗೇಂದ್ರ ಅವ್ರು ಮಾಡ್ತಾ ಇರೋದು, ಅವ್ರ ಮಿಸಸ್ ಬಂದ್ ಮಾಡ್ತಿಲ್ಲ. ಅವ್ರಿಗೇನು ಅಥಾರಿಟಿ
ಇದು ಅವ್ರ ಮಿಸ್ಸಸ್ಸು ಅವರು ಕೂಡ ಇಬ್ಬರು ಅಪ್ರೈಸರ್, ಇಬ್ಬರಿಗೂ ಲೈಸೆನ್ಸ್ ಇದೆ, ಇಬ್ಬರಿಗೂ ಲೈಸೆನ್ಸ್ ಇದೆ.
ಇಬ್ಬರಿಗೂ ಲೈಸೆನ್ಸ್ ಇದೆಯಾ? ಬಟ್ ಅವರು
ಅದರಿಂದ ಅಕಸ್ಮಾತ್ ಬಂದು ಮಾಡಿದ್ರು ಮಾಡಿರ್ಬೋದು.
ಅವ್ರ ಮಿಸಸ್ ಅದು ನಾಗಸಂದ್ರ ಮತ್ತು ಸೋಲೂರು ಅವರಲ್ಲೂ ಏನೋ ಅವರೇ ಚೆಕ್ ಮಾಡ್ತಾಯಿದ್ರು ಅಂತ.
ನಾರ್ಸಂದ್ರ S B M, ಸೋಲೂರು ಬ್ಯಾಂಕಿಗೂ ಕೂಡ
ಹಾಂ.
B D C C bank
ಅವ್ರು ಇದ್ದಾರೆ. ಒಬ್ರು ಇಲ್ದಾಗ ಒಬ್ಬರು ಮಾಡು ಮಾಡಿರ್ಬೋದು. ಬಟ್ ಇಬ್ರು ಕೂಡ ಅಪ್ರೈಸರ್ ಅವರು. ಅದರಲ್ಲಿ ವಿಶೇಷ ಏನಂತ ಅಂದರೆ, ಇವತ್ತು ಅವ್ರನ್ನ ನ್ಯಾಷನಲ್ ಬ್ಯಾಂಕ್ ಕೂಡ ಅಪ್ರೈಸರಾಗಿ ತಗೊಂಡಿದ್ದಾರೆ. ಕುದೂರು ಬ್ಯಾಂಕು, ಹುಲ್ಕಲ್ ಬ್ಯಾಂಕು, ಇಂಥ ಒಂದು ಬ್ಯಾಂಕು. ಈ ರೀತಿ ಈ ಮೂವತ್ತು ವರ್ಷ ಈ ರಾಜಕೀಯ ಜೀವನದಲ್ಲಿ ಇದು ನಡೆದಿರೋದು ಇದು ಫಸ್ಟು. ಈ ಥರ ಏನು ಫಸ್ಟ್ ನಡೆದಿದೆ. ಇದರಲ್ಲಿ ಆರೋಪ ಯಾವ ಥರ ಬರ್ತದೆ ಅಂದರೆ, ಈಗ ಇಲ್ಲಿ ಏನು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಈ ಥರ ಆಗಿದೆ ಅಂದರೆ ಒಂದು ಹಿನ್ನಡೆ ಆಗೋಕ್ಕೆ ಕಾರಣ ಆಗ್ತದೆ ಸುಳ್ಳನ್ನು ನಾವು ಹೇಳಿದಾಗ. ಇದನ್ನು ತನಿಖೆ ಆಗಬೇಕು. ತನಿಖೆ ಯಾರ ಯಾರೇ ಆಗಲಿ ಯಾವ ಕ್ರಮ ಕೈಗೊಳ್ಳಿ ಅಂತ ಈಗಾಗಲೇ ಶಾಸಕರು ಹೇಳಿದ್ದಾರೆ. ಅವರೇನು ಯಾರನ್ನೂ ಹಿಂದೆ ಮುಂದೆ ನೋಡಿಲ್ಲ. ನನ್ನ ಅನುಭವದಲ್ಲಿ ಮೂವತ್ತು ಮೂವತ್ತೈದು ವರ್ಷದಿಂದಲೂ ಈ ಥರ ಯಾವುದೇ ಒಂದು ನಡೆದಿರಲಿಲ್ಲ. ಈಗ ಅನಿವಾರ್ಯವಾಗಿ ಆಕಸ್ಮಿಕವಾಗಿ ಗೊತ್ತಿಲ್ಲದ ಗೊತ್ತಿಲ್ಲದೆ ನಡೆದಿದೆ. ಇದರಲ್ಲಿ ನಾನು ಅವ್ರು ನೋಡಿದಾಗ ಅಧಿಕಾರಿಗಳು ಕೂಡ ಅಮಾಯಕರು.
ಏನು ಅವ್ರಿಗೆ ಯಾವುದೇ ಟೆಸ್ಟು ಏನು ಅನ್ನೋದು ಅವ್ರಿಗೆ ಗೊತ್ತಾಗ ಅವ್ರಿಗೆ ಗೊತ್ತಾಗಲ್ಲ. ಇವ್ರ ಮೇಲೆ ನಮಗೆ ಹಾಗೆ ಏನು ಲೈಸೆನ್ಸ್ ಕೊಟ್ಟಿರ್ತಾರೆ ಅವರ ಒಂದು ನಂಬಿಕೆ ಮೇಲೆ ಅವರು ಇಟ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ಇಟ್ಕೊಂಡ್ಬಿಟ್ಟಿದ್ದಾಗ ಬೇರೆ ಯಾರು ಏನು ವಿರೋಧ ಪಕ್ಷರಾಗಲಿ ಇನ್ನೊಬ್ಬರಾಗಲಿ ಕಳ್ಳರು ಬಂದು ಏನು ಹಿಡ್ದಿಲ್ಲ. ಅದನ್ನು ಆ ಬ್ಯಾಂಕ್ ಮ್ಯಾನೇಜರೇ ಹೋಗಿ ಅನುಮಾನ ಬಂದು ಅದನ್ನ ಬೇರೆ ಕಡೆ ಟೆಸ್ಟ್ ಮಾಡಿದಾಗ ಅದು ಪ್ರಾಬ್ಲಮ್ ಆದಾಗ ಆ ಥರದ ಅವರೇ ಹೋಗಿ ಹೆಡ್ ಆಫೀಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಬೇರೆ ಯಾರು ಮಾಡಿಲ್ಲ. ಆ ಕಂಪ್ಲೇಂಟ್ ಆದಮೇಲೆ ನಾಲ್ಕು ಜನ ಅಧಿಕಾರಿಗಳು ಬಂದು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ, ಅದನ್ನ ವೆರಿಫೈ ಮಾಡ್ತಾ ಇದ್ದಾರೆ. ಅದರಲ್ಲಿ ತನಿಖೆ ಅಂತ ನಡೀತಾ ಇದೆ ಇನ್ನೊಂದು ಕೂಡ. ಇದರಲ್ಲಿ ಏನು ಅಂದ್ರೆ ನಾವು ಹೇಳೋದು ಅಂದರೆ ಈಗ ಮಾಗಡಿ ತಾಲೂಕು ಏನು ಸಹಕಾರ ರಂಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣ್ತಾ ಇದೆ. ಅಭಿವೃದ್ಧಿ ಕಾಣೋ ಟೈಮ್ನಲ್ಲಿ ಯಾರೇ ತಪ್ಪಿಸ್ತರಲ್ಲಿ ಅದಕ್ಕೆ ಶಿಕ್ಷೆ ಆಗಲಿ ನಾವು ಕೂಡ ಆಗ್ರಹ ಮಾಡ್ತೀವಿ. ಅದು ಮುಂಚೆಗೆ ಸುಮ್ಮ ಸುಮ್ಮನೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಸುಳ್ಳು ಆಪಾದನೆ ಹೇಳೋದು, ಒಂಬತ್ತು ಕೋಟಿ ಆಯಿತು ಅನ್ನೋದು, ಇನ್ನೊಂದು ಎಷ್ಟೋ ಆಗ್ಬಿಟ್ಟದೆ ಅನ್ನೋದು, ಅವನು ಸೇರ ಯಾರು ಆ ಡೈರೆಕ್ಟ್ರನ್ನು ಇನ್ವಾಲ್ವ್ ಆಗಿರ್ದಿದ್ದು ಇಷ್ಟೆಲ್ಲ ಮಾಡೋಕ್ಕಾಗ್ತದೆ ಅನ್ನೋದು, ಎಮ್ ಎಲ್ ಎನೂ ಇನ್ವಾಲ್ವ್ ಆಗಿದ್ದು ಮಾಡೋಕ್ಕಾಗ್ತದೆ ಅನ್ನೋದು, ಇದನ್ನು ನಾವು ಖಂಡಿಸ್ತೀವಿ. ಯಾಕೆ ಅಂದರೆ ಮೂವತ್ತು ವರ್ಷದಿಂದ ಕೂಡ ನಾನು ಸಹಕಾರ ರಂಗದಲ್ಲೇ ಇದ್ದೀನಿ. ಯಾವತ್ತೂ ಕೂಡ ಎಮ್ ಎಲ್ ಎ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಿಸು ಅಂತ ಕೂಡ ಹೇಳಿದ್ದಾರೆ ಹೊರತು ಯಾರನ್ನೂ ಕೂಡ ನೀವು ಸಮರ್ಥಿಸ್ಕೊ ಅಂತ ಹೇಳಿಲ್ಲ. ವಿಶೇಷವಾಗಿ ನೀವು ಕೂಡ ಪತ್ರಕರ್ತರು ಇನ್ನೂ ಬಂದಿದ್ರೋ ಇಲ್ವೋ, ಈ ಹಿಂದೆ ನಾನು ಅಧ್ಯಕ್ಷನಾಗಿದ್ದಂಥ ಕಾಲದಲ್ಲಿ ಸೀತಾರಾಮ್ ಕೇಸ್ ಇರ್ಬೋದು, ಇನ್ನೊಂದು ಕೇಸ್ ಇರ್ಬೋದು, ಅದನ್ನು ಪಬ್ಲಿಕ್ ಆಗಿ ತಗೊಂಡು ಆಕ್ಷನ್ ತಗೊಂಡಿದ್ದು ಅದು ನನ್ನ ಒಂದು ಅವಧಿಲೇನೆ. ಈಗಲೂ ಕೂಡ ಅವ್ರು ಏನು ಹೇಳಿದ್ದಾರೆ, ಯಾರೇ ಆಗಲಿ ತಪ್ಪಿ, ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ಇನ್ನೊಬ್ಬರೇ ಆಗಿರಲಿ, ಅದು ತಪ್ಪಿಸ್ತತ್ತ ಆಗಿರಲಿ, ಈಗ ಎಲ್ಲ ಏನು ವಿ ಎಸ್ ಎಸ್ ಎನ್ಗಳು ಬೆಳೆಯೋ ಹಂತದಲ್ಲಿ ಚೆನ್ನಾಗಿ ನಡೀತಾ ಇದ್ದಾವೆ. ಇದ್ರ ಮೇಲೆ ನಾವು ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮ ಸುಮ್ಮನೆ ಅವ್ರು ಅಷ್ಟಿಂದವರೇ ಇವ್ರು ಎಷ್ಟಿಂದವರೇ ಅಂದರೆ ಅವೆಲ್ಲ ನಿಲ್ಲಿಸ್ಬೇಕು. ತನಿಖೆ ಆದಮೇಲೆ ಅವ್ರು ಏನು ಪ್ರೂವ್ ಆದಮೇಲೆ ಯಾರ ಮೇಲೆ ಬೇಕಾದರೂ ಆಕ್ಷನ್ ತಗೊ ತಗೊಬೇಕು. ನಾವು ಕೂಡ ಹೋರಾಟ ಮಾಡಬೇಕು, ಅವ್ರಿಗೆ ಆಕ್ಷನ್ ತಗ್ಸೋಣ. ಒಂದು ಅನ್ಯಾಯ ನೋಡ್ತಿರೋದು ಅಂದರೆ ಫುಲ್ ಅಪ್ರೈಸರೇ ಇದಕ್ಕೆ ಕಾರಣ. ಅವ್ರು ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ ಇವತ್ತು ಅನೇಕ ಬುದ್ಧಿವಂತರಿಗೆ ಮರಳು ಮಾಡಿದ್ದಾರೆ, ನಮ್ಮ ಸೆಕ್ರೆಟರಿಗಳಿಗೆ ಮರಳು ಮಾಡಿ ಅವರ ಹೆಸರಿನಲ್ಲಿ ಏನೋ ಎಮರ್ಜೆನ್ಸಿ ಇದೆ ಅಂತ ಒಡವೆ ಹಾಕಿದ್ದಾರೆ, ಅವರ ಸ್ನೇಹಿತರನ್ನ ಕರ್ಕೊಂಬಂದು ಒಡವೆ ಹಾಕಿದ್ದಾರೆ, ಅವರ ಕೆಲವು ಇವ್ರನ್ನ ಕರ್ಕೊಂಬಂದು ಏನು ಅಂದರೆ ಇದರಲ್ಲಿ ಏನು ಒಂದು ಗೋಲ್ಡ್ ಇಷ್ಟು ಮಾಡಬೇಕು ಅನ್ನೋದು ಒಂದು ಇರ್ತದೆ, ಏನೋ ಟಾರ್ಗೆಟ್ ಇಷ್ಟು ಲೋನ್ ಮಾಡಬೇಕು ಅಂದಾಗ, ಆ ಲೋನ್ ಮಾಡಬೇಕು ಅಂದಾಗ ಅವ್ರೇನು ಮಾಡಿದ್ದಾರೆ, ಈ ಥರ ಲೋನ್ ಕೊಡ್ತೀವಿ ಅಂದಾಗ ಆ ಇವ್ರಿಗೆ ಗೊತ್ತಾಗುತ್ತೆ ಏನು ಅಕ್ಕಸಾಲಿಗರು ಅಂತ ಏನು ಹೇಳ್ತಾರೆ, ಅವ್ರಿಗೆ ಗೊತ್ತಿದ್ದಾಗ ಅವ್ರು ಇದನ್ನೇ ಉಪಯೋಗಿಸ್ಕೊಂಡು ಯಾರ್ಯಾರನ್ನೋ ಕರ್ಕೊಂಬಂದು ಆ ಗೋಲ್ಡನ್ನು ಇಡಿಸಿ ಇವತ್ತು ಇಷ್ಟೊಂದು ಅನಾಹುತ ಮಾಡೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅವನ್ನ ಜೈಲ್ಗೆ ಹಾಕೋದ್ಕಿನ್ನ ಒಂಥರ ಗಲ್ಲಿಗಾಡಿಸಿ ಶೂಟ್ ಮಾಡಿಸೋದು ಭಾಳ ಒಳ್ಳೆಯದು. ಯಾಕೆಂದರೆ ಇದು ಅನಾಥ ರೈತರನ್ನ, ಕೂಲಿ ಕಾರ್ಮಿಕರನ್ನ, ಅವ್ರ ಮನೆ ಕೆಲಸ ಮಾಡ್ತಕ್ಕಂಥವ್ರನ್ನ, ಇಂಥವ್ರನ್ನೆಲ್ಲ ಇಡಿಸಿ ಅವರು ಇದಕ್ಕೆ ಈಡ್ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕೆಲವು ನಮ್ಮ ಅನ್ನೋದಾಗ ಏನು ವ್ಯವಸ್ಥಾಪಕರು ಇರ್ತಾರೆ, ಅವರಲ್ಲಿ ಯಾವುದೇ ಪಾತ್ರ ಇಲ್ಲ, ನಾನು ನೋಡಿದ್ದೀನಿ. ಅವ್ರೇನು ಸಮರ್ಥಿಸೋದಲ್ಲ, ಈಗ ಅವರು ಪಾತ್ರಧಾರಿಗಳಾಗ್ತಾರೆ ಇವ್ರ ತಪ್ಪಿಂದ. ಅವ್ರೇನು ಅಂತ ಅಂದರೆ, ಇವಾಗ ಒಂದು ಒಡವೆ ನೀವು ಹದಿನೈದು ಲಕ್ಷದ ಒಡವೆ ಈಗಕ್ಕೆ ಹೋದಾಗ ಇವನು ಹದಿನೈದು ಲಕ್ಷದ ಒಡವೆ ಇಟ್ಟು ಇಡ್ತಾನ, ಇವನ ಹತ್ರ ಇದೆಯಾ ಅನ್ನೋ ಒಂದು ಸಾಮರ್ಥ್ಯವನ್ನು ಅವ್ರು ಚೆಕ್ ಮಾಡಿಕೊಡ್ಬೇಕು ಅಂತ ಒಂದು ಇದಿದೆ. ಅದನ್ನು ಅವರು ನೋಡಿದ್ರೋ ಇಲ್ವೋ ಅದು ಒಂದು ದೊಡ್ಡ, ಅದು ಒಂದು ತಪ್ಪಾಗ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ಯಾರೇ ತಪ್ಪು ಮಾಡಿದ್ರು, ಯಾ ಯಾರೇ ಇದು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ತದೆ. ಯಾಕೆ ನನ್ನ ಪ್ರಕಾರ ಅವರು ಅದರಲ್ಲಿ ಯಾವ ಪಾತ್ರ ಇಲ್ಲ. ಅವ್ರು ಗೋಳೋದು, ಅವ್ರು ಅಳೋದು, ಒಂದು ಚೂರು ತಿಂತಿಲ್ದಾಗ ಅವ್ರ ಮೇಲೆ ಅಪಾದನೆ ಹೋಗೋದು. ಅವ್ರ ಮನೆಯಲ್ಲಿ ಇವತ್ತು ಎಷ್ಟೋ ಜನ ನಾನು ನೋಡ್ದಂಗೆ ಅಫಿಷಿಯಲ್ಸಲ್ಲಿ ಏನೂ ಗೊತ್ತಿಲ್ಲದವರು ಆತ್ಮಹತ್ಯೆ ಪ್ರಕರಣ ಆಗುವಂಥ ಸ್ಟೇಜ್ಗೆ ಹೋಗಿದ್ದಾರೆ. ಮನೆಯಲ್ಲಿ ಅವ್ರನ್ನ ಎಷ್ಟೇ ಹೇಳಿದ್ರು ಕೂಡ ನಂಬ್ತಾ ಇಲ್ಲ. ಇಂಥದ್ದು ಸತ್ಯಾಸತ್ಯತೆ ಹೊರ ಬಂದ ಮೇಲೆ ಯಾರು ಬೇಕಾದರೂ ಕೂಡ ನೀವು ನಾವು ಸೇರಿ ಪತ್ರಿಕಾಗೋಷ್ಠಿ ನಡೆಸಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಹೋರಾಟ ಮಾಡೋಣ.
ಸರ್, ಈ ಸರ್ ಈಗ B D C C bank Kudur ಶಾಖೆಯಲ್ಲಿ ಎಷ್ಟು ಇವಾಗ ಆ ಥರ ಆಗಿದೆ?
ಮುಂಚೆ ಮು ಹ್ಞೂ
ಎಷ್ಟು ವರ್ಷದಿಂದ ತನಿಖೆಗೆ ಕೊಟ್ಟಿದ್ದೀರಾ ಇದು?
ಸರ್, ಅದು ಈ ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ಹಂತದಲ್ಲಿದೆ. ಏನಾಗಿದೆ ಅಂದರೆ ಎರಡು ವರ್ಷದಿಂದ ಆಗಿರ್ಬೋದು, ಮೂರು ವರ್ಷದಿಂದ ಆಗಿರ್ಬೋದು, ಅದು ನಿಜವಾದ ಇದು ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಯಾಕೆ ಅಂದರೆ ಪ್ರತಿ ವರ್ಷ ರಿನ್ಯೂವಲ್ ಇರ್ತದೆ. ರಿನ್ಯೂವಲ್ ಟೈಮಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಅವರಿಗೆ ಫೋನ್ ಮಾಡಿ ಅವರೇ ರಿನ್ಯೂವಲ್ ಮಾಡಿಸಿದ್ದಾರೆ. ಯಾರು ಅಕ್ಸಾಲಿಗರು ಏನು ಅಪ್ರೈಸರ್ ಅಂತ ಏನು ಹೇಳ್ತೀವಿ, ಅವರೇ ಕೂಡ ರಿನ್ಯೂವಲ್ ಮಾಡಿಸಿದ್ದಾರೆ. ಇದು ಸುಮಾರು ನಡೆದಂಥ ಆವಾವ ಸಮಯದಲ್ಲಿ ಯಾರು ಮ್ಯಾನೇಜರ್ ಇದ್ರು, ಯಾರು ಕ್ಯಾಶಿಯರ್ ಇದ್ರು, ಪಾಪ ಮೂರು ತಿಂಗಳಾಗಿದೆ ಒಬ್ಬ ಕ್ಯಾಶಿಯರ್ ಹೋಗಿ ಹೊಸ ಅಪಾರ್ಟ್ಮೆಂಟು, ಅವನೇನು ಕೊಟ್ಟಿರೋ ದುಡ್ಡು ತೀರ್ಸೋಕ್ಕಾಗುತ್ತದೋ ಇಲ್ವೋ, ಅವನೇನು ಸಾಲ ಮಾಡ್ಕೊಂಡು ಬಂದಿರೋದು, ಅವನ ಮೇಲೂ ಕೂಡ ಇಂಥ ಆರೋಪ ಆದರೆ ಪಾಪ ಅವ್ರು ಏನು ಮಾಡ್ತಾರೆ, ಅವ್ರಿಗೇನು ಗೊತ್ತಿರ್ತದೆ?
ಅಲ್ಲ ಸರ್, ಈಗ ಆರ್ ಬಿ I guidelines ಪ್ರಕಾರ ಮೂರು ತಿಂಗಳಿಗೊಂದು ಸಾರಿ ಚೆಕಪ್ ಮಾಡಬೇಕು ಅಂತ ಯೋಚನೆ.
ಹಾಂ ಸರ್, ಇಲ್ಲಿ ಆರ್ ಬಿ I guidance ಪ್ರಕಾರ ಇವರ ಒಂದು ಡಿ ಸಿ ಸಿ ಬ್ಯಾಂಕ್ ಪ್ರಕಾರ ವರ್ಷಕ್ಕೆ ಒಂದು ಸಾರಿ ಇವರು ಚೆಕಪ್ ಮಾಡಿ ಎಲ್ಲ ಹೆಡ್ ಆಫೀಸಿಂದ ಅಪಾಯಿಂಟ್ಮೆಂಟ್ ಮಾಡಿ ಕಳಿಸ್ತಾರೆ. ಅವ್ರೇನು ಮಾಡಿದ್ದಾರೆ, ಅವರು ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಇದರಲ್ಲಿ ಅವ್ರದ್ದು ತಪ್ಪು ಬರ್ತದೆ ಅಲ್ವರ, ಅವ್ರದ್ದು ತಪ್ಪು ಬರ್ತದೆ. ಯಾರ್ಯಾರು ಅದ್ರ ಮೇಲೆ ಇವಾಗ ಚಾರ್ಜ್ ತೊಗೊಂಡಿರ್ತಾರೆ. ಈಗ ಮೂರು ತಿಂಗಳು ಆಗಿದೆ ಈ ಮ್ಯಾನೇಜರ್, ಈ ಮ್ಯಾನೇಜರ್ ಪಾತ್ರ ಕಡಿಮೆ ಆದರೂ ಕೂಡ ಇವರು ಹಿಡಿಯಕ್ಕೆ ಹೋಗಿದ್ದಾರೆ. ಕಳ್ಳ ಹಿಡಿಯಕ್ಕೆ ಹೋದ್ರು ಕಳ್ಳ ಆಗ್ತಾನೆ ಅನ್ನೋ ಸ್ಟೇಜು ಈಗ ಆಗಿದೆ. ಅವರ ಸ್ಥಿತಿ ಅವ್ರು ನೋಡಿದಾಗ ಅವರಂತೂ ಕೂಡ ಪಾಪ ಏನು ಮಾಡಿಲ್ಲ ನಮ್ಗನ್ನಿಸ್ತದೆ. ಮಾಡಿದ್ರೆ ಶಿಕ್ಷೆ, ಮಾಡದಿದ್ರು ಶಿಕ್ಷೆ ಅನುಭವಿಸ್ತಾರೆ.
ಇವತ್ತಿನ ಇದರಲ್ಲಿ.
ಪರಿಸ್ಥಿತಿ ಕಾನೂನು ಕಾನೂನು.
ಆಮೇಲೆ ಏನು ಇನ್ನೊಂದು ಆಪಾದನೆ ಅಂದರೆ, ಇಪ್ಪತ್ತು ವರ್ಷದಿಂದ ಇವ್ರು ಮ್ಯಾನೇಜರ್ಗಳನ್ನ ಇವ್ರು ಇಲ್ಲೇ ಇಟ್ಕೊಂಡವ್ರೆ ಅನ್ನೋದು ಒಂದು ಆಪಾದನೆ ಮಾಡಿದ್ದಾರೆ.
ಹೌದು.
ಇಪ್ಪತ್ತು ವರ್ಷದಿಂದ ಅವ್ರು ಇಟ್ಕೊಂಡಿಲ್ಲ. ಇಲ್ಲಿ ಸ್ಥಳೀಯವಾಗಿ ನಮ್ಮ ರೈತರಿಗೆ ಅನುಕೂಲ ಆಗೋದ್ರ ಆಗೋದ್ರಿಂದ ನಾವೇ ಕೂಡ ಅವ್ರ ಮೇಲೆ ಒತ್ತಾಯ ಮಾಡಿ ಇವರೇ ಮ್ಯಾನೇಜರ್ ಇರಲಿ, ಇವರೇ ಇವ್ರು ಇರಲಿ ಅಂತ ಒಂದು ಒತ್ತಾಯದ ಮೇರೆಗೆ ನಾವು ಕೂಡ ಅದನ್ನ ಏನು ವಿ ಎಸ್ ಎಸ್ ಎನ್ ಅವ್ರು ಇದ್ದೀರಾ, ನಾವು ಕೂಡ ಅವ್ರ ಅನುಕೂಲ ಮಾಡ್ತದ್ರಿಂದ ಒಳ್ಳೆಯದ್ರಿಂದ ನಾವು ಕೂಡ ಅವ್ರನ್ನ ಹಾಕ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಈಗ ತಪ್ಪು ಯಾರೇ ಮಾಡಿರಲಿ, ಮ್ಯಾನೇಜರ್ ಮಾಡಿದ್ರೂ ಗೊತ್ತಾಗುತ್ತೆ, ಅಕ್ಸಾಲಿಗೆ ಮಾಡಿದ್ರು ಗೊತ್ತಾಗುತ್ತೆ, ಇನ್ನೊಬ್ರು ಮಾಡಿದ್ರು ಅದೇನು ಈಚೆಗೆ ಬರ್ತದೆ, ಬರ್ದೇ ಇರಲ್ಲ. ನಮ್ಮ ಅನಿಸಿಕೆ ಸಹಕಾರ ರಂಗ ಮಾಗಡಿನಲ್ಲಿ ವೀಕ್ ಆಗಬಾರ್ದು. ಇದನ್ನ ಯಾರೇ ಮಾಡಿದ್ರು ಸರಿಯಾದ ಆಕ್ಷನ್ ತಗೊಳ್ಳೋಣ. ಯಾರೇ ಆಗಲಿ ದೊಡ್ಡವರು ಯಾರಿದ್ರು ಕೂಡ ನಾವೇನು ಇದು ಮಾಡಲ್ಲ, ಅಂಥವರು ಕೂಡ ತಾಳ್ಮೆಯಿಂದ ಇರಬೇಕಾಗಿದೆ. ಯಾಕೆ ಅಂದರೆ ಹುಲಿ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂದರೆ ಅದನ್ನು ನಂಬ್ತಾರೆ. ನಾನು ಅನೇಕ ಸರಿ ಕೆಲಸ ಮಾಡಿಸುವಾಗ ನಿಮ್ಮ ಪತ್ರಕರ್ತರು ಕೊಂಡಿದ್ದೀನಿ, ನೀವು ನಮ್ಮನ್ನು ಕೇಳಬೇಡಿ, ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ನೀವು ಹೋಗಿ ಇನ್ಸ್ಪೆಕ್ಷನ್ ಮಾಡಿ, ನಾವು ಕಳಿಸ್ತಕ್ಕಂಥ ಕಟ್ಟಡದ ಮೇಲೆ ಇನ್ಸ್ಪೆಕ್ಷನ್ ಮಾಡಿ. ನೀವು ಅಷ್ಟೇ ನೀವು ಅಷ್ಟೇ ಹೆದರ್ತಾ ಇದ್ದರೆ ಒಂದೇ ಒಂದು ಪೈಸೆನೂ ಕೂಡ ಲೋಪ ಆಗೋಕ್ಕೆ ಆಗೋದಿಲ್ಲ. ಅದರಿಂದ ನಾನು ಹೇಳೋದು ಅಂದರೆ, ಅವರ ಒಂದು ದೃಷ್ಟಿಯಿಂದ, ಅವರ ಹೆಂಡತಿ ಮಕ್ಕಳ ದೃಷ್ಟಿಯಿಂದ, ಅವರ ಮನೆ ದೃಷ್ಟಿಯಿಂದ ಇದು ಯಾರ ಮೇಲೆ ಆರೋಪ ಬರ್ತದೋ ಅದು ಸಾಬೀತಾದ್ಮೇಲೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಸುಮ್ಮ ಸುಮ್ಮನೆ ಎಲ್ಲರನ್ನೂ ಮಾಡಿಬಿಟ್ರೆ ಅವ್ರ ಆತ್ಮಹತ್ಯೆ ಮಾಡ್ಕೊಳೋದು, ಇನ್ನೊಂದು ಮಾಡ್ಕೊಳೋದು ಅವೆಲ್ಲ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಏನು ಇಕ್ಕಿದ್ರಲ್ಲ ಬೋರ್ಡು, ಅವ್ರೇನು ಮೂವತ್ತು ಜನ ಇರ್ಬೋದು, ನಲ್ವತ್ತು ಜನ ಇರ್ಬೋದು, ಅವ್ರದ್ದು ಕೂಡ ತಪ್ಪು, ಅವರು ಕೂಡ ಆಕ್ಷನ್ ತೊಗೊಳ್ಬೇಕಾಗ್ತದೆ. ಈ ಥರ ಹೆಸ್ರ ಮೇಲೆ ಇಕ್ಕಿ ನೆನ್ನೆ ಒಂದು ಕಾರಣ, ನನಗೆ ಗೊತ್ತಿರೋನೇ ಒಬ್ಬ ಇಟ್ಟಿದ್ದಾನೆ, ಅವನ್ನ ನೀನು ಹೆಂಗಿಟ್ಟಪ್ಪ, ಊರೆಲ್ಲ ಮಾಗಡಿ ಎಲ್ಲ ತಿರುಗ್ತ್ಯಾ, ಕುದೂರೆಲ್ಲ ಲೀಡ್ರ್ ಆಗಿದ್ಯಾ ಅಂತಂದರೆ, ಅಣ್ಣ ಹೋದೆ ನಾನು ಒಡವೆ ಇಕ್ಕಕ್ಕೋದೆ, ನಾನು ಒಡವೆ ಇಕ್ಕಿದ್ದಾಗ ನಿನ್ನ ಒಡವೆಗೆ ಇಷ್ಟು ದುಡ್ಡು ಬರುತ್ತೆ, ಏನೋ ತೊಂಬತ್ತು ಸಾವಿರ ದುಡ್ಡು ಬರುತ್ತೆ, ಇದ್ರ ಜೊತೆ ಯಾರೋ ಬಡವ್ರು ತಂದು ಕೊಟ್ಟವ್ರೆ, ನಂದೊಂದು ಇಡಿ, ನಿಮ್ಮ ಹೆಸರಿಗೆ ಇಡ್ತೀನಿ ಅಂತ ಹೇಳಿ ಇಡ್ಸಿದ್ದಾರೆ ಆ ಅಮ್ಮ. ಆ ಇಡಿಸಿದಂಥ ಕಾಲದಲ್ಲಿ ಅವು ಅವ್ರು ಇಟ್ಟಿರೋದು ನಕಲಿ ಚಿನ್ನಾಭರಣ, ಇವ್ರಿಟ್ಟಿರೋದು ಒರಿಜಿನಲ್ ಚಿನ್ನಾಭರಣ. ಆದರೆ ಕಳ್ಳ ಇವನು ಆದ. ಅಂದರೆ ಏನೋ ಕೇಳಿದ್ರಲ್ಲ ಅಂತ ಅವರು ಈ ಥರ ನಮ್ಗನ್ನಿಸ್ತದೆ, ನಾವೇ ಎಚ್ಚರಿಕೆ ವಹಿಸ್ಕೊಬೇಕು. ಇನ್ಯಾರೋ ಹೇಳಿದ್ರು ಒಡವೆ ಇಕ್ಕಕ್ಕೆ ಹೋಗ್ಬಾರ್ದು, ಇನ್ನೊಂದು ಅವ್ರ ಹೆಸರಲ್ಲಿ ಏನೂ ಮಾಡಬಾರ್ದು ಅಂತಕ್ಕಂಥ ಒಂದು ವಿಚಾರ ನಮ್ಮ ನಾವು ತಿಳುವಳಿಕೆ ಪಡ್ಕೊಬೇಕಾಗ್ತದೆ. ಇದರಲ್ಲಿ ಸಾಮಾನ್ಯ ಜನನೇ ಇಟ್ಟಿಲ್ಲ, ಅವ್ರನ್ನ ಯಾಮಾರಿಸ್ತಾರೆ ಅಂದರೆ ಚೆನ್ನಾಗಿರೋರು ಇಟ್ಬಿಟ್ಟವ್ರು, ಮೆಂಬರ್ಗಳು ಇಟ್ಟಿದ್ದಾರೆ. ಅದು ಹೆಂಗೆ ಯಾಮಾರಿಸಿರು ಅಂತ ಗೊತ್ತಿಲ್ಲ, ಅದು ಯಾರು ನೋಡಿ ಹಳ್ಳಕ್ಕೆ ಬಿದ್ರು ಅಂತಲೂ ಗೊತ್ತಾಗಲ್ಲ. ಇದು ನಾವು ಆಪಾದನೆ ಮಾಡೋದಿಲ್ಲ. ಈ ಥರ ಹೆಂಗಿಟ್ರು ಅನ್ನೋದು ನಮ್ಮಾಗ ನಾವೇ ಬೇಕಾದ್ರೆ ನನ್ನಂಥವ್ರು ಇಡಿ ಅಂದರೆ ನಮ್ಗೆ ಎಲ್ಲಿ ಟೈಮ್ ಐತೆ ಸರ್, ಇಡೋಕ್ಕಾಗಲ್ಲ, ಇಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಪಾಪ ಅವ ಅವರು ಅವ್ರಿಗೆ ಹೆಂಗೆ ಯಾಮಾರಿಸಿರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಆ ಎಮ್ಮನ್ನ ಕರ್ಕೊಂಡೋಗಿ, ಆತ ಸಿಕ್ಕಿಲ್ಲ, ಎಮ್ಮನ್ನ ಕರ್ಕೊಂಡೋಗಿ ಹೋದಾಗ ಆ ಜಮೀನೆಲ್ಲ ಚೆಕ್ ಮಾಡಿಸ್ಕೊಡ್ದಾಗ ಇದು ನಾವೇ ಇಟ್ಟಿರೋದು ಸತ್ಯ ಅಂತ ಹೇಳಿ ಆಯಮ್ಮ ವಿಡಿಯೋ ಮುಖಾಂತರ ಕೂಡ ಒಪ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ಅವನು ಕೂಡ ಸ್ವಲ್ಪ ಎಸ್ಕೇಪ್ ಆಗಿದ್ದಾನೆ, ಸಿಕ್ಕಿಲ್ಲ. ಅವ್ರ ಆಸ್ತಿ ಕೂಡ ಮಾಡಿದ್ದಾರೆ.
ಲೇಡಿ ಲೇಡಿ ಹೆಸರು ಸರ್?
ಏನು ಮೆಮ್
ನಿರ್ಮಲಾ ಅಂತ ಅವ್ರ ಹೆಸರು.
ತಗೊಂಬರತ್ತಲ್ಲ
ಆ ಅಮ್ಮನ ಹೆಸರು ನಿರ್ಮಲಾ ಅಂತ.
ಎಸ್ ಬಿ
ಹಾಸ್ಪಿಟಲ್
ಆಮೇಲೆ ಈ ನಾನು ಹೇಳೋದು ಸುಮ್ ಸುಮ್ಮನೆ
ಅಪ್ರೈಸಲ್ ನಾಗೇಂದ್ರ, ಅವ್ರ ಹೆಂಡತಿ ಹೆಸರು ಮೆಂಬರ್, ಕುದೂರು ಗ್ರಾಮ ಪಂಚಾಯತ್ ಸದಸ್ಯೆ ನಿರ್ಮಲಾ ಅಂತ.
ಏನ್ ಸರ್ ಸುಮ್ ಸುಮ್ಮನೆ
ನಿರ್ಮಲ ನಿರ್ಮಲ.
ನಿರ್ಮಲ ನಿರ್ಮಲಾ ನಿರ್ಮಲಾ.
ಈ ಸುಮ್ ಸುಮ್ಮನೆ ಏನು ಅಂದರೆ ಯಾರೇ ನಿರ್ದೇಶಕ ಆಗಲಿ, ಎಮ್ ಎಲ್ ಎ ಆಗಲಿ, ಇನ್ನೊಬ್ಬರೇ ಆಗಲಿ, ಏ ಅವ್ರು ಸಪೋರ್ಟ್ ಇಲ್ದಲೇ ಮಾಡೋರ, ಅವರು ಸೇರಿ ಅವರು ಭಾಗಿಯಾಗಿರ್ಬೋದು ಅಂತ ಒಂದು ಸುಳ್ಳು ಆಪಾದನೆ ಮಾಡೋರೆ. ಅದು ನಿಜವಾಗ್ಲೂ ಕಟ್ಟುಕತೆ. ಉದಾಹರಣೆ ಅವಳು ಏನಿದ್ರೆ ಏನು ಹೇಳಿದ್ದಾರೆ ಅಂತ ಅಂದರೆ, ಸ ನಾವು ದುಡ್ಡು ಕಟ್ಬಿಟ್ರೆ ಇಡ್ಸ್ಕೊಂಡಿರೋವೆಲ್ಲ ನಮಗೆ ಕೊಡ್ತಾರ ಅನ್ನೋ ಕಡೆ ಯಾರ ಕೈಲೂ ಹೇಳಿದ್ದಾರೆ. ಅದು ಸುಳ್ಳೋ ನಿಜವೋ ಅದಂತೂ ಗೊತ್ತಿಲ್ಲ. ಏನಕ್ಕೆ ಹೇಳಿರ್ಬೋದು ಅಂದರೆ, ಆ ಉಜ್ಜೋತವ ಚಿನ್ನ ಹಾಕಿದ್ದು ಅಂತಲೋ ಏನೋ ಒಂದು ಅವರಲ್ಲಿ ಕೂಡ ಇದೆ. ಅಲ್ಲಿಗೆ ಅವರು ಕಳ್ಳರು ಅನ್ನೋದು ಸಾಬೀತು ಕೂಡ ಅನ್ನಿಸ್ತದೆ. ಆದರೆ ನಾವು ಹೇಳಿದ್ರೆ ಆಗಲ್ಲ, ಅದು ತಪ್ಪಿತಸ್ಥರು ಇದು ಮಾಡಿ ಆಗಬೇಕು. ಅದರಿಂದ ಈ ತಾಲೂಕು ಚೆನ್ನಾಗಿ ಸಹಕಾರ ಕ್ಷೇತ್ರ ನಡೀತಿರೋದ್ರಿಂದ ಇದರಲ್ಲಿ ನಾವು ಬಾಲಕೃಷ್ಣ ಅವರ ಜೊತೆಲೂ ಕೆಲಸ ಮಾಡಿದ್ದೀವಿ, ರೇವಣ್ಣವ್ರ ಜೊತೆಲೂ ಕೆಲಸ ಮಾಡಿದ್ದೀವಿ. ಅವ್ರು ಯಾರೂ ಕೂಡ ಕಳ್ಳರಿಗೆ ಕಾಕರಿಗೆ ಸಪೋರ್ಟ್ ಮಾಡಿದ್ರಲ್ಲ, ಶಿಕ್ಷೆ ಮಾಡಿ ಅಂತ ಹೇಳಿರೋರೇ ಹೊರತು ಸುಮ್ಮ ಸುಮ್ಮನೆ ಅವರ ಹೆಸರುಗಳನ್ನೆಲ್ಲ ತಂದು ಆಪಾದನೆ ಮಾಡೋದು ಬೇಡ. ಆದಂಥ ಕಾಲದಲ್ಲಿ ಎಲ್ಲರ ಮೇಲೂ ಕೂಡ ನಾವು ಬರ್ತೀವಿ ನಿಮ್ಮ ಜೊತೆ, ಅವ್ರ ಮೇಲೆ ಕ್ರಮ ಕೈಕೊಳ್ಳೋದಕ್ಕೆ ನಾವೆಲ್ಲ ಒತ್ತಾಯ ಮಾಡೋಣ ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ಆ ಅಕ್ಕಸಾಲಿಗರಂಥವ್ರು ಈ ಥರ ಮಾಡ್ತಾಯಿದ್ರೆ ಬ್ಯಾಂಕ್ನಲ್ಲಿ ಒಡವೆ ಇಡೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಆಮೇಲೆ ರೈತರಿಗೂ ಕೂಡ ಆ ಟೈಮ್ನಲ್ಲಿ ಇವಾಗ ಸಲೀಸಾಗಿ ಸಾಲ ಸಿಗೋದು ಅಂದರೆ ಅದು ಒಂದೇ ಏನೋ ಸಣ್ಣ ಜಮೀನು ತಗೊಬೇಕಾಗಿದ್ರೆ, ಒಂದು ಇದು ಮಾಡಬೇಕಾಗಿದ್ರೆ, ಗೊಬ್ಬರ ಹಾಕ್ಬೇಕಾಗಿದ್ರೆ ಅದು ಕೂಡ ಇಡೋದಕ್ಕೆ ಎಲ್ಲ ಇವತ್ತು ಅನುಮಾನ ಪಡ್ತಾ ಇದ್ದಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.